ನಮಸ್ಕಾರ ಸ್ನೇಹಿತರೆ, Kriday Kannada Vlogsಗೆ ಸ್ವಾಗತ. ಈಗಾಗಲೇ 2025ರ ಪಿತೃಪಕ್ಷ ಪ್ರಾರಂಭ ಆಗಿದೆ. ಈ ಅವಧಿಯಲ್ಲಿ ನಾವು ಪಿತೃಪಕ್ಷ ಮುಕ್ತಾಯಗೊಳ್ಳುವುದರೊಳಗೆ ನಮ್ಮ ಪಿತೃಗಳಿಗೆ ಶ್ರಾದ್ದ ಅಥವಾ ತರ್ಪಣವನ್ನು ನೀಡಬೇಕಾಗತ್ತೆ. ಕೆಲವೊಮ್ಮೆ ನಮಗೆ ತೀರ್ಥಕ್ಷೇತ್ರಗಳಿಗೆ ಭೇಟಿ ನೀಡಿ ಶ್ರಾದ್ದವನ್ನು ಮಾಡಲು ಸಾಧ್ಯವಾಗದೇ ಇರಬಹುದು. ಅಂತಹ ಸಮಯದಲ್ಲಿ ಮನೆಯಲ್ಲೇ ಶ್ರಾದ್ದವನ್ನು ಮಾಡಬೇಕಾಗತ್ತೆ. ಮನೆಯಲ್ಲೇ ಶ್ರಾದ್ದ ಮಾಡೋದು ಹೇಗೆ, ಯಾವೆಲ್ಲ ನಿಯಮಗಳನ್ನು ನಾವು ಪಾಲನೆ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಮ್ಮ ಪಿತೃಗಳಿಗೆ ಶ್ರಾದ್ದ ಕಾರ್ಯವನ್ನು ಮಾಡುವಂಥದ್ದು ಪ್ರಾಚೀನ ಹಿಂದೂ ಸಂಪ್ರದಾಯ ಆಗಿರುತ್ತೆ. ಹಿಂದೂ ಧರ್ಮದಲ್ಲಿ ನಂಬಿಕೆಯುಳ್ಳ ಹಾಗೂ ಹಿಂದೂ ಧರ್ಮವನ್ನು ಅನುಸರಿಸುವಂತಹ ಜನರು ಪಿತೃಪಕ್ಷದ ಸಮಯದಲ್ಲಿ ತಮ್ಮ ಪೂರ್ವಜರಿಗೆ ಶ್ರಾದ್ದ ಕಾರ್ಯವನ್ನು ಮಾಡೋದ್ರೊಂದಿಗೆ ಅವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ತರ್ಪಣ, ಪಿಂಡದಾನ ಮತ್ತು ದಾನದಂತಹ ಔದಾರ್ಯ ಕೆಲಸಗಳನ್ನು ಮಾಡ್ತಾರೆ. ಪಿತೃಪಕ್ಷದ ಸಮಯದಲ್ಲಿ ಅನೇಕ ಜನರು ತಮ್ಮ ಪಿತೃಗಳ ಆತ್ಮಕ್ಕೆ ಶಾಂತಿ ಸಿಗಲೆಂದು ಪ್ರಾರ್ಥನೆ ಮಾಡಲು ವಿವಿಧ ತೀರ್ಥಕ್ಷೇತ್ರಗಳಿಗೆ ಭೇಟಿ ನೀಡ್ತಾರೆ. ಕಾಶಿ ಆಗಿರಬಹುದು, ಹರಿದ್ವಾರ, ಹೃಷಿಕೇಶ, ಪ್ರಯಾಗ್ರಾಜ್, ಗಯಾ ಮುಂತಾದವುಗಳು ಶ್ರಾದ್ದವನ್ನು ಮಾಡೋದ್ರಿಂದ ಪೂರ್ವಜರ ಆತ್ಮಕ್ಕೆ ಶಾಂತಿ ಸಿಗುತ್ತದೆ ಅನ್ನುವ ಒಂದು ನಂಬಿಕೆಯಿಂದ ಈ ಎಲ್ಲ ತೀರ್ಥಕ್ಷೇತ್ರಗಳಿಗೆ ಹೋಗಿ ತರ್ಪಣವನ್ನು ಬಿಡ್ತಾರೆ. ಒಂದು ವೇಳೆ ನಮಗೆ ತೀರ್ಥಕ್ಷೇತ್ರಗಳಿಗೆ ಹೋಗಿ ಶ್ರಾದ್ದ ಕಾರ್ಯವನ್ನು ಮಾಡಲು ಸಾಧ್ಯವಾಗದೇ ಇದ್ದರೆ ಅಂತಹ ಪರಿಸ್ಥಿತಿಯಲ್ಲಿ ಮನೆಯಲ್ಲೇ ಶ್ರಾದ್ದ ಕಾರ್ಯವನ್ನು ಮಾಡಬಹುದು. ಮನೆಯಲ್ಲೇ ಶ್ರಾದ್ದ ಮಾಡುವಂಥದ್ದು ಹೇಗೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮೊದಲನೇದಾಗಿ ನಾವು ನಮ್ಮ ಪಿತೃಗಳಿಗೆ ಶ್ರಾದ್ದ ಕಾರ್ಯವನ್ನು ಮಾಡುವ ಮೊದಲು ಪಿತೃಗಳ ಮರಣ ಹೊಂದಿದ ದಿನಾಂಕವನ್ನು ಸರಿಯಾಗಿ ತಿಳ್ಕೊಂಡಿರ್ಬೇಕಾಗತ್ತೆ. ಪಿತೃಪಕ್ಷದಲ್ಲಿ ಮರಣದ ದಿನಾಂಕವನ್ನು ತಿಳಿದ ನಂತರವೇ ನಾವು ಪೂರ್ವಜರ ಶ್ರಾದ್ದವನ್ನು ಮಾಡಬೇಕಾಗತ್ತೆ. ಆದರೆ ಮರಣದ ದಿನಾಂಕ ತಿಳಿದಿಲ್ಲದ ಪೂರ್ವಜರ ಶ್ರಾದ್ದವನ್ನು ಸರ್ವಪಿತೃ ಅಮಾವಾಸ್ಯೆಯ ದಿನದಂದು ಮಾಡಲಾಗುತ್ತದೆ. ಅಂದರೆ ಅದು ಮಹಾಲಯ ಅಮಾವಾಸ್ಯೆಯ ದಿನದಂದು ಮಾಡಲಾಗತ್ತೆ. ಮನೆಯಲ್ಲಿ ನಾವು ಪಿತೃಗಳಿಗೆ ಶ್ರಾದ್ದವನ್ನು ಮಾಡುವ ಮೊದಲು ಆ ದಿನ ಮುಂಜಾನೆ ಬೇಗ ಎದ್ದು ಸ್ನಾನ ಇತ್ಯಾದಿಗಳನ್ನು ಪೂರ್ಣಗೊಳಿಸಿದ ನಂತರ ಧ್ಯಾನ ಮಾಡಲು ಮುಂದಾಗಬೇಕು. ಇದಾದ ನಂತರ ಶುಭ್ರವಾದ ಬಟ್ಟೆಗಳಾಗಿರಬಹುದು ಅಥವಾ ಹೊಸ ಬಟ್ಟೆಗಳಾಗಿರಬಹುದು, ಇದನ್ನು ಧರಿಸಿ ಮೊದಲು ಸೂರ್ಯದೇವನಿಗೆ ಅರ್ಘ್ಯವನ್ನು ಅಂದರೆ ನೀರನ್ನು ಅರ್ಪಿಸಬೇಕು. ಇದಾದ ಬಳಿಕ ಮರಣ ಹೊಂದಿದ ಪಿತೃಗಳಿಗೆ ಇಷ್ಟವಾದ ಆಹಾರವನ್ನು ತಯಾರಿಸಬೇಕು. ಹಾಗೆಯೇ ಹಸುಗಳಿಗೆ, ಕಾಗೆಗಳಿಗೆ, ನಾಯಿಗಳಿಗೆ ಮತ್ತು ಬ್ರಾಹ್ಮಣರಿಗೆ ಈ 5 ಜನರಿಗೆ ಆಹಾರವನ್ನು ನೀಡಬೇಕಾಗತ್ತೆ. ಇದನ್ನೇ ಪಂಚಬಲಿ ಅಂತ ಕರೆಯಲಾಗತ್ತೆ. ಇದರ ನಂತರ ನಾವು ನಮ್ಮ ಪೂರ್ವಜರನ್ನು ಪೂಜಿಸಬಹುದು.
ಪೂಜೆಯನ್ನು ಮಾಡಲು ನಾವು ಮೊದಲು ನಮ್ಮ ಪೂರ್ವಜರ ಫೋಟೋದ ಮುಂದೆ ಧೂಪ ಮತ್ತು ದೀಪವನ್ನು ಬೆಳಗಿಸಬೇಕು. ಪಿತೃಗಳನ್ನು ಧ್ಯಾನಿಸುವಾಗ ನಮ್ಮ ಪೂರ್ವಜರಿಗೆ ಹಸುವಿನ ಹಾಲು, ತುಪ್ಪ, ಪಾಯಸ, ಅಕ್ಕಿ, ಹೆಸರುಕಾಳು, ಉದ್ದು, ಬಿಳಿ ಹೂವುಗಳನ್ನು ಅರ್ಪಿಸಬೇಕು. ಇದರ ನಂತರ ನಾವು ಸಾಧ್ಯವಾದಷ್ಟು ದಾನ ಮಾಡಬಹುದು. ಹಾಗೆಯೇ ಬ್ರಾಹ್ಮಣರಿಗೆ ಆಹಾರವನ್ನು ಕೂಡ ನೀಡಬಹುದು. ಈ ದಿನ ಬ್ರಾಹ್ಮಣರಿಗೆ ಅನ್ನದಾನ ಮತ್ತು ದಾನ ಮಾಡೋದ್ರಿಂದ ಪೂರ್ವಜರ ಆತ್ಮಕ್ಕೆ ಶಾಂತಿ ಸಿಗುತ್ತದೆ ಅನ್ನುವ ನಂಬಿಕೆ ಇದೆ. ಇನ್ನು ಪಿತೃಗಳಿಗೆ ಪೂಜೆಯನ್ನು ಮಾಡಿದ ನಂತರ ಪೂಜೆಯ ಕೊನೆಯಲ್ಲಿ ಆಹಾರವನ್ನು ಪಂಚಬಲಿ ರೂಪದಲ್ಲಿ ನೀಡಬೇಕಾಗತ್ತೆ. ಇದರ ಬಳಿಕ ನಾವು ಪಿತೃಗಳ ಬಳಿ ಸಂತೋಷ ಮತ್ತು ಸಮೃದ್ಧಿಯನ್ನು ನೀಡುವಂತೆ ಪ್ರಾರ್ಥನೆ ಮಾಡ್ಕೋಬೇಕು. ಈ ಸರಳ ವಿಧಾನದ ಮೂಲಕ ನಾವು ಮನೆಯಲ್ಲಿ ಪಿತೃಗಳಿಗೆ ಶ್ರಾದ್ದವನ್ನು ಮಾಡಿದರೆ ನಮ್ಮ ಜೀವನದಲ್ಲಿನ ಅನೇಕ ರೀತಿಯ ಸಮಸ್ಯೆಗಳು ದೂರವಾಗುತ್ತದೆ. ಹಾಗೆಯೇ ಇದು ನಮ್ಮ ಪಿತೃದೋಷವನ್ನು ಕೂಡ ದೂರ ಮಾಡುತ್ತದೆ. ಪಿತೃಪಕ್ಷದ ಸಮಯದಲ್ಲಿ ಶ್ರಾದ್ದವನ್ನು ಮನೆಯಲ್ಲಿಯೇ ಮಾಡುವಾಗ ನಾವೇ ಅದನ್ನು ಮಾಡಬಹುದು ಅಥವಾ ಪಂಡಿತರನ್ನು ಮನೆಗೆ ಕರೆಸಿ ಶ್ರಾದ್ದವನ್ನು ಮಾಡಬಹುದು. ಈ ರೀತಿಯಾಗಿ ಶ್ರಾದ್ದ ಮಾಡುವ ಮೂಲಕ ನಮ್ಮ ಪಿತೃಗಳ ಆತ್ಮಕ್ಕೆ ನಾವು ಶಾಂತಿಯನ್ನು ನೀಡಬಹುದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಪಿತೃಪಕ್ಷದಲ್ಲಿ ನಮ್ಮ ಮನೆಯಲ್ಲಿಯೇ ಶ್ರಾದ್ದವನ್ನು ಹೇಗೆ ಮಾಡಬಹುದು ಅನ್ನೋ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಇಷ್ಟ ಆದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸ್ಕೊಡಿ. ಹಾಗೆ ಬೇರೆ ಯಾರಾದರೂ ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ರಿಲೇಟಿವ್ಸ್ ಆಗಿರ್ಬೋದು, ಅವರು ಕೂಡ ಪಿತೃಪಕ್ಷದಲ್ಲಿ ಪಿತೃತರ್ಪಣವನ್ನು ಮನೆಯಲ್ಲೇ ಹೇಗೆ ಮಾಡೋದು, ಶ್ರಾದ್ದವನ್ನು ಮನೆಯಲ್ಲೇ ಹೇಗೆ ಮಾಡಬೇಕು ಅನ್ನೋ ಗೊಂದಲಗಳಿದ್ದರೆ ಅವ್ರಿಗೂ ಕೂಡ ಈ ಮಾಹಿತಿಯನ್ನು ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಪಕ್ಕದಲ್ಲೇ ಬೆಲ್ ನೋಟಿಫಿಕೇಷನ್ ಐಕಾನ್ ಕೂಡ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ ಎನೇಬಲ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕುವಂತಹ ವೀಡಿಯೋಸ್ಗಳು ನಿಮಗೆ ಮಿಸ್ ಆಗೋದಿಲ್ಲ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳನ್ನು ತಿಳಿಸ್ತಾ ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿಯನ್ನು ನಿಮ್ಮ ಮುಂದೆ ತರ್ತೀನಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು.